ಶಂಕರ ಭಗವತ್ಪಾದರು ಈ ಸ್ತೋತ್ರಗಳನ್ನು ಕೊಟ್ಟಿದ್ಯಾಕೆ ಅಂತ ಒಂದು ಯೋಚನೆ ಮಾಡಬೇಕಲ್ಲ. ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಮೊನ್ನೆ ಡಿಸೆಂಬರು ಇಲ್ಲೇ ಕಾರ್ಯ, ನಾನು ಇಲ್ಲಿ ಕೂತಿದ್ದೆ, ಮುಂದೆ ಕೂತಿದ್ದೆ, ಇಲ್ಲಿ ಮೇಲೆ ಕೂತ್ಕೊಳ್ಳಿಲ್ಲ, ಅಲ್ಲಿ ಕೆಳಗೆ ಕೂತ್ಕೊಂಡಿದ್ದೆ. ಆ ಕಡೆ ಒಬ್ಬರು ಕೂತ್ಕೊಂಡಿದ್ರು, ಕರೂರು, ತಮಿಳುನಾಡಿನ ಕರೂರು ನಗರದಲ್ಲಿ ವಾಸವಾಗಿರ್ತಕ್ಕಂಥವ್ರು, ಸಿದ್ಧ ಗುರೂಜಿ ಅಂತ ಅವರ ಹೆಸರು. ಅವರು ನಂದಿಕೇಶ್ವರ ಜೀವನಾಡಿ ಅಂತ ಈ ನಾಡಿಶಾಸ್ತ್ರವನ್ನು ಹೇಳೋದಕ್ಕೆ ಅವರಿಗೆ ಚೆನ್ನಾಗಿ ಅಭ್ಯಾಸ ಇದೆ. ನಾವು ಅವರನ್ನು ಕರೆದು, ನಾವು ಕರೆದಿದ್ದು ಯಾತಕ್ಕೆ ಅಂತಂದ್ರೆ ಶಂಕರ ಭಗವತ್ಪಾದರ ಬಗ್ಗೆ ಡಾಕ್ಯುಮೆಂಟೇಶನ್ ಮಾಡಬೇಕು ಅಂತ ನಾವು ಹೊರಟಿದ್ದೇವೆ, ಶಾಂಕರ ಜ್ಯೋತಿ ಪ್ರಕಾಶ ಅನ್ನೋ ಹೆಸರಿನಲ್ಲಿ. ಅದಕ್ಕೆ ಈ ಜೀವನಾಡಿ ಏನಾದರೂ ನಮಗೆ ಸೂಚನೆಗಳನ್ನು ಕೊಡುತ್ತಾ, ಯಾಕಂದ್ರೆ ನಾವು ಉತ್ತರ ಭಾರತ ದೇಶದ ಮೂಲೆ ಮೂಲೆಗೂ ಹೋಗೋರಿದ್ದೇವೆ, ಹೋಗಬೇಕು ನಾವು. ಆವಾಗ ಅಲ್ಲಿ ಇದರ ಬಗ್ಗೆ ಮಾಹಿತಿ ಕೊಡೋರಿಲ್ಲ, ಪ್ರಸಿದ್ಧವಾದಂಥ ಕ್ಷೇತ್ರಗಳಲ್ಲೇ ಇಲ್ಲ. ಎಲ್ಲೆಲ್ಲಿ ಶಂಕರ ಭಗವತ್ಪಾದರು ಹೋಗಿದ್ದಾರೆ ಅಂತ ಇವತ್ತು ಪ್ರಸಿದ್ಧವಾಗಿದೆಯೋ, ಉದಾಹರಣೆಗೆ ರಾಮೇಶ್ವರ, ನಮ್ಮ ಶೃಂಗೇರಿ, ಶೃಂಗೇರಿಯಲ್ಲಿ ಶಂಕರ ಭಗವತ್ಪಾದರಲ್ಲಿ ಯಾವ ಸಂದರ್ಭದಲ್ಲಿ ಬಂದಿದ್ದಕ್ಕೆ ದಾಖಲೆ ಕೇಳಿದರೆ ಏನು ದಾಖಲೆ ಇಲ್ಲ. ಗ್ರಂಥಗಳಲ್ಲಿ ಹೇಳಿದ್ದಾರೆ, ಶಂಕರ ದಿಗ್ವಿಜಯ ಗ್ರಂಥದಲ್ಲಿ ಹೇಳಿದ್ದಾರೆ, ನಮಗೂ ಗೊತ್ತು. ದಕ್ಷಿಣ ದಕ್ಷಿಣಾಮ್ನಾಯ ಪೀಠ, ಶೃಂಗೇರಿ ಪೀಠ ಮೂರ್ಧನ್ಯವಾದ್ದು. ಅತ್ಯಂತ ಸಂತೋಷದಿಂದ ನಾವು ಅದನ್ನು ಶ್ರದ್ಧಾಭಕ್ತಿಯಿಂದಲೂ ಕೂಡ ನಾವು ನಡ್ಕೊಂಡು ಬರ್ತಾ ಇದ್ದೇವೆ. ಅಷ್ಟು ಬಿಟ್ಟರೆ ಯಾವುದೇ ಒಂದು ಶಾಸನವೋ ಅಥವಾ ಏನಾದರೂ ಒಂದು ದಾಖಲೆ ಅನ್ನೋದಕ್ಕೇನು ಬೇಕೋ ಅಂಥದ್ದು ನಮಗೆ ಅಲ್ಲಿ ಏನು ಸಿಗುವುದಿಲ್ಲ. ಇದೆಲ್ಲ ಈ ಚರಿತ್ರೆಯನ್ನು ಇಟ್ಟುಕೊಂಡು ಸರ್ಕಾರಿ ದಾಖಲೆಗಳು ಇನ್ನೊಂದು ಮತ್ತೊಂದು ನಾವು ತಗೊಳ್ಬೇಕು ಅಷ್ಟೇ. ಯಾಕೆ ಸಾವಿರದ ಮುನ್ನೂರೈವತ್ತು ವರ್ಷ ದಾಟಿದೆ ಅಂಥದ್ರೆ ನಿನಗೆ ಬೇರೆ ಊರುಗಳಲ್ಲಿ ಅಲ್ಲಿ ಶಂಕರ ಭಗವತ್ಪಾದರು ಕಾಲಿಟ್ಟರೂ ಕೂಡ ಅದನ್ನು ಹೇಳೋರು ಯಾರು, ನಮಗೆ ಗೊತ್ತುಪಡಿಸೋರು ಯಾರು? ಹಾಗೆ ಅಂತ ಶಂಕರ ಭಗವತ್ಪಾದರು ಕಾಲ್ನಡಿಗೆಯಲ್ಲಿ ಹೋಗುವಾಗ ಬಹುತೇಕ ಎಲ್ಲ ಊರುಗಳನ್ನ ಸ್ಪರ್ಶ ಮಾಡಿದ್ದಾರೆ. ಆದರೆ ಈಗ ಅಲ್ಲೂ ನಾವು ದಾಖಲೆಗಳನ್ನು ಹುಡುಕಬೇಕು, ದಾಖಲೆಗಳನ್ನು ಸಂಗ್ರಹ ಮಾಡಬೇಕು, ಸಮಾಜಕ್ಕೆ ಅವರ ಕಾರ್ಯವನ್ನು ತಿಳಿಸಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ನಾವೆಲ್ಲ ಏನೇನು ಸಹಾಯವನ್ನು ನಾವು ಪಡಿಬಹುದು ಅದೆಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೆ ಅವರನ್ನು ಕರೆದಿದ್ದು. ಮೊನ್ನೆ ಅಲ್ಲಿ ಪ್ರಸಂಗ ಹೀಗಾಯಿತು, ರಾಮೇಶ್ವರಕ್ಕೆ ಭಗವತ್ಪಾದರು ಬಂದಿದ್ರು ಅಂತ ಎಲ್ಲರೂ ಅತ್ಯಂತ ಪ್ರಸಿದ್ಧ ಅದು. ನಮ್ಮವರೆಲ್ಲ ಹೋಗಿದ್ರು ಅಲ್ಲಿಗೆ, ನಾನು ಹೋಗಲಿಲ್ಲ. ನಾನು ನೇರ ಮಧುರೆಗೆ ಬಂದು ಮಧುರೆಯಲ್ಲೇ ಕೂತ್ಕೊಂಡೆ. ನಮ್ಮವರು ಹೋಗಿ ಬಂದ ತಕ್ಷಣ ಕೇಳಿದೆ ನಾನು, ಏನು ಸಿಕ್ತು ಅಲ್ಲಿ ದಾಖಲೆ ರಾಮೇಶ್ವರದಲ್ಲಿ ಅಂತ ಕೇಳಿದೆ. ಏನಿಲ್ಲ ಅಂದರು. ನೀವು ಕೇಳಲಿಲ್ವಾ ಅರ್ಚಕರಿಗೆ ಎಲ್ಲ ವಿಚಾರಿಸ್ಲಿಲ್ವಾ ಅಂತ ಕೇಳಿದೆ. ವಿಚಾರಿಸಿದ್ರು, ಅವ್ರಿಗೇನು ಗೊತ್ತಿಲ್ವಂತೆ ಅಂತಂದ್ರು. ಜೀವನಾಡಿ ಶಾಸ್ತ್ರ ಮೊನ್ನೆ ರಾಮೇಶ್ವರಕ್ಕೆ ಬಂದಿದ್ದಾರೆ ಅಂತ ಹೇಳಿದ ಕೂಡಲೇ ನಾವು ಕೇಳಿದ್ವು, ಅಲ್ಲಿ ಏನಾದ್ರು ಕುರುಹು ಸಿಗುತ್ತಾ ಅಂತ ಕೇಳಿದ ಕೂಡಲೇ ಅವರ ಪೆಟ್ಟಿಗೆ ಮುಚ್ಚಳವನ್ನು ಓಪನ್ ಮಾಡಿದರು, ಅದನ್ನು ಉದ್ಘಾಟನೆ ಮಾಡಿದರು. ಮಾಡಿ ಬಡ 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 ಅಂತ ಹೇಳ್ತಾ ಬಂದರು. ಅವ್ರು ಹೇಳಿದರು, ನೋಡಿ ರಾಮೇಶ್ವರದಲ್ಲಿ ಕುರುಹು ಈಗಲೂ ಇದೆ ಅಂತಂದ್ರು. ಏನ್ ಕುರುಹು ಅಂತ ನಾವು ಕೇಳಿದ್ರು. ನೋಡಿ, ಶಂಕರಾಚಾರ್ಯರು ಈಗ ಪ್ರಸಿದ್ಧವಾದ ರಾಮೇಶ್ವರ ಲಿಂಗ ಅನ್ನೋದೇನಿದೆ ಅದನ್ನು ಪೂಜೆ ಮಾಡಿದರು ಆ ಕಾಲದಲ್ಲಿ. ಆದರೆ ಅದಾದ ಮೇಲೆ ಅವರೇ ಒಂದು ಉಪ್ಪಿನ ಲಿಂಗವನ್ನು ಮಾಡಿದರು, ಈಶ್ವರ ಲಿಂಗವನ್ನ.
ಆ ಲಿಂಗ ಉಪ್ಪಿನ ಈಶ್ವರ ಲಿಂಗ, ಅದು ಈಗಲೂ ಈ ರಾಮೇಶ್ವರ ಲಿಂಗದ ಹಿಂದೆ ಇದೆ. ಅದು ಭಗವತ್ಪಾದ ಶಂಕರರು ಮಾಡಿದ್ದು, ಇದು ದಾಖಲೆ. ಇದು ನೀವು ಎಂತೆಂಥ ಲಿಂಗಗಳನ್ನು ಕೇಳಿದ್ರು ನನಗಂತೂ ಗೊತ್ತಿಲ್ಲ. ಉಪ್ಪಿನ ಲಿಂಗ ಕೇಳಿದ್ದು ನಾನಂತೂ ಮೊದಲು. ನಾನು ರಾಮೇಶ್ವರಕ್ಕೆ ಹೋಗಿದ್ದೇನೆ, ನಾನು ಸ್ನಾನ ಮಾಡಿದ್ದೇನೆ, ಎಲ್ಲ ಮಾಡಿದ್ದೇನೆ. ಅಲ್ಲ ಮೊನ್ನೆ ಅಲ್ಲ, ಹಿಂದೆ ಸನ್ಯಾಸ ತಗೊಂಡ ಮೇಲೆ ಹೋಗಿದ್ದೇನೆ, ಪೂರ್ವಾಶ್ರಮದಲ್ಲಿ ಹೋಗಿದ್ದೇನೆ, ಗೊತ್ತೇ ಇಲ್ಲ. ಆ ಲಿಂಗವನ್ನು ನೋಡಿದ್ದೇನೆ, ಅದು ಗೊತ್ತಿಲ್ಲ, ನೆನಪಿಲ್ಲ ಈಗ. ಆದರೆ ಶಂಕರಾಚಾರ್ಯರು ಮಾಡಿದ ಲಿಂಗ ಅಂತ ಗೊತ್ತಿಲ್ಲ, ಈ ಈ ಶಾಸ್ತ್ರ ಹೇಳಿದ ಮೇಲೆ ಗೊತ್ತು. ಆದರೆ ತಕ್ಷಣ ನಾವಿಲ್ಲಿ ಮಾತನಾಡ್ತಾ ಇದ್ದಾಗ ನಮ್ಮ ಒಬ್ಬ ಅಲ್ಲಿಗೆ ಫೋನ್ ಮಾಡಿದ. ಯಾಕೆ ಮೊನ್ನೆ ಬರೋಗಿರೆಲ್ಲ ಫೋನ್ ನಂಬರ್ ತೊಗೊಂಡು ಬಂದಿದ್ದಾರೆ ಅಲ್ಲಿಂದ. ನೋಡಿ, ಈ ಥರ ಜೀವನಾಡಿಯಲ್ಲಿ ಹೇಳ್ತಾ ಇದ್ದಾರೆ, ಅಲ್ಲಿ ಉಪ್ಪಿನ ಲಿಂಗ ಏನಾರು ಇದೆಯಾ ಅಂತ. ಅವ್ರು ಹೇಳಿದರು, ಹೌದು, ಇಲ್ಲಿ ಹಿಂದೆ ಒಂದು ಉಪ್ಪಿನ ಲಿಂಗ ಇದೆ, ನಮಗೂ ಗೊತ್ತಿಲ್ಲ ಅದು ಶಂಕರಾಚಾರ್ಯ. ಅಲ್ಲಿ ಅರ್ಚಕರು ಹೇಳೋದು ಇದು, ಇದು ಶಂಕರಾಚಾರ್ಯ ಮಾಡಿದ್ದು ನಮಗೂ ಗೊತ್ತಿಲ್ಲ. ಆಮೇಲೆ ನಾವು ಅವ್ರಿಗೆ ಕೇಳಿದ್ವು, ಇದು ಹೇಗೆ ಸಾಧ್ಯ ಇದು ಉಪ್ಪಿನ ಲಿಂಗವನ್ನು ಮಾಡೋದಕ್ಕೆ, ಅದು ಮತ್ತೆ ಇಷ್ಟು ವರ್ಷ ಉಳಿಯುವುದು ಹೇಗೆ ಸಾಧ್ಯ? ಅರೆ ಆಯ್ತು, ಆ ಕ್ಷಣಕ್ಕೊಂದು ಉಪ್ಪಿನ ಲಿಂಗ ಮಾಡಿದ್ರು ಅಂತ ಹೇಳ್ಕೊಳ್ಳೋಣ, ಇಷ್ಟು ವರ್ಷ ಉಳಿದಿದ್ದೆ ಹೇಗೆ ಅದು ಅಂತ. ಆಗ ಅವರು ಹೇಳಿದರು, ಇಲ್ಲೆಲ್ಲ ಅದು ಉಪ್ಪಿನ ಲಿಂಗ ಅಂದರೆ ಉಪ್ಪಿನ ಗಟ್ಟಿ, ಆ ಗಟ್ಟಿಯನ್ನ ಲಿಂಗ ರೂಪದಲ್ಲಿ ಭಗವತ್ಪಾದರು ಮಾಡಿ ಅಲ್ಲಿ ಪ್ರತಿಷ್ಠೆ ಮಾಡಿದ್ದದು. ಆಗ ಅದು ಉಳಿದಕ್ಕೇನು ತೊಂದರೆ ಇಲ್ಲ, ಉಳಿದಿದೆ ಅದು. ಅಂದರೆ ಫೋಟೋ ನೋಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ಸ್ವಲ್ಪ ಜೀರ್ಣ ಆಗ್ತಾ ಬಂದಿದೆ. ಅರೆ ಕಲ್ಲೇ ಜೀರ್ಣವಾಗುತ್ತೆ, ಇನ್ನು ಉಪ್ಪಿನ ಕಲ್ಲು ಉಪ್ಪಿನ ಗಟ್ಟಿ ಜೀರ್ಣ ಆಗೋದಿಲ್ವೇ, ಸ್ವಲ್ಪ ಸ್ವಲ್ಪ ಆಗಿದೆ. ಆದರೆ ಈಗಲೂ ನಾವು ಅದನ್ನು ಕಾಣಬಹುದು. ಇದನ್ನು ಜೀವನಾಡಿ ಹೇಳುತ್ತು ಈ ವಿಷಯವನ್ನು.